ಬಹುಶಃ ಅದೇನೋ ಗೊತ್ತಿಲ್ಲ, ಈ ವರ್ಷದಲ್ಲಿ ಅದು ಕನ್ನಡಿಗರ ಪಾಲಿಗೆ ದುರಂತವೋ ಇಲ್ಲ ಕನ್ನಡಿಗರ ಒಳ್ಳೆಯ ಗುಣವೋ ಇಲ್ಲ ಕನ್ನಡಿಗರ ಹೃದಯ ಶ್ರೀಮಂತಿಕೆಯೋ, ಆಗಾಗ ಒಂದಷ್ಟು ಕರ್ನಾಟಕ, ಕನ್ನಡಿಗ, ಕನ್ನಡಿಗರ ವಿಚಾರದಲ್ಲಿ ಮಾತುಗಳು ಜಾಸ್ತಿ ಆಗಿದ್ದಾವೆ. ಹೊರಗಡೆಯಿಂದ ಬಂದಂಥವರು ಇತ್ತೀಚಿನ ದಿನಗಳಲ್ಲಿ ತಾವೆಲ್ಲ ಗಮನಿಸಿದ್ದೀರಿ, ಕರ್ನಾಟಕದ ಬಗ್ಗೆ ಮಾತಾಡುವಂಥದ್ದು, ಕನ್ನಡದ ಬಗ್ಗೆ ಮಾತಾಡುವಂಥದ್ದು, ಇವೆಲ್ಲ ಕನ್ನಡ ಕರ್ನಾಟಕದ ವಿರುದ್ಧವಾಗಿ ಮಾತುಗಳನ್ನ ಹಾಡೋದನ್ನ ಗಮನಿಸಿದ್ದೀರಿ. ನಮ್ಮ ಪಕ್ಕದ ರಾಜ್ಯವಾಗಿರುವಂಥ ತಮಿಳುನಾಡು ಆಗಾಗ ಕಾವೇರಿಯ ವಿಚಾರದಲ್ಲಿ ನಮಗೂ ಅವ್ರಿಗೂ ಒಂದಷ್ಟು ಸಂಘರ್ಷ ನಿರಂತರವಾಗಿ ನಡೀತಿತ್ತು. ಇತ್ತೀಚೆಗೆ ಆ ಸಂಘರ್ಷಕ್ಕೆ ಒಂದು ಅಂತ್ಯ ಕಾಣಬೇಕು ಅನ್ನೋಕ್ಕೋಸ್ಕರ ಈ ದ್ರಾವಿಡ ರಾಜ್ಯಗಳ ಪ್ರಾದೇಶಿಕ ರಾಜ್ಯಗಳ ವಿಚಾರಗಳಲ್ಲಿ ನಾನೊಂದಷ್ಟು ಎಲ್ಲರ ಜೊತೆಯಲ್ಲಿ ಮಾತಾಡಿ, ನಾವೆಲ್ಲ ದ್ರಾವಿಡ ರಾಜ್ಯದ ಭಾಷೆಗಳೇನಿದ್ದಾವೆ, ದ್ರಾವಿಡ ಭಾಷೆಗಳು ತೆಲುಗು, tamil, ಕನ್ನಡ, ಮಲಯಾಳಂ, ಇವೆಲ್ಲ ಭಾಷೆಗಳು ನಾವು ಒಟ್ಟಾರೆ ಯಾವ ಉತ್ತರದ ಹಿಂದಿಯ ದಬ್ಬಾಳಿಕೆ ಏರಿಕೆ ನಮ್ಮ ಭಾಷೆಗಳ ಮೇಲೆ ಆಗ್ತಾ ಇದೆ, ಅದರ ವಿರುದ್ಧ ನಾವೆಲ್ಲ ಒಟ್ಟಿಗೆ ಹಿಂದಿಯ ವಿರುದ್ಧ ಪ್ರತಿಭಟಿಸಬೇಕು, ಹಿಂದಿಯ ವಿರುದ್ಧ ಮಾತಾಡಬೇಕು ಅಂತ ಹೇಳಿ ನಾನು ಅನೇಕ ಬೇರೆ ಬೇರೆ ದಕ್ಷಿಣ ಭಾರತದ ರಾಜ್ಯಗಳ ಅಲ್ಲಿಯ ಸಾಹಿತಿಗಳು, ಅಲ್ಲಿಯ ಹೋರಾಟಗಾರರು, ಅಲ್ಲಿಯ ಚಿಂತಕರ ಜೊತೆಯಲ್ಲಿ ಆಗಾಗ ಮಾತಾಡ್ತಾ ಇದ್ದೆ. ಈ ದುರಂತ ಏನು ಅಂದರೆ, ಇಂಥದ್ದೊಂದು ಒಗ್ಗಟ್ಟು ದಕ್ಷಿಣ ಭಾರತದ ಒಗ್ಗಟ್ಟನ್ನ ಮೂಡಿಸುವಂಥ ಸಂದರ್ಭಕ್ಕೆ ರಜನಿಕಾಂತ್ ಅನ್ನುವ ಒಬ್ಬ ನಟ, tamil ನಟ, ತಮಿಳುನಾಡಿನ ನಟ kamal haasan tamil ಮೂಲದ ಒಬ್ಬ ಮಹಾನಟ.
ನಟನೆಯ ಬಗ್ಗೆ ನಮಗೆ ಯಾರಿಗೂ ಅಭ್ಯಂತರ ಇಲ್ಲ, ಗೌರವ ಇದೆ. kamal haasan ಒಬ್ಬ ಮಹಾನಟ ಅನ್ನೋದು ಗೌರವ ಇದೆ ಅವ್ರ ಮೇಲೆ. ರಾಷ್ಟ್ರಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ಖ್ಯಾತಿ ಪಡೆದಂಥ ಒಬ್ಬ ಮಹಾನಟ ಅನ್ನುವ ಅಭಿಮಾನ ನಮಗೂ ಇತ್ತು. ಆದರೆ ಮೊನ್ನೆ ಅವರ ಸಿನಿಮಾದ ಕಾರ್ಯಕ್ರಮದ ಸಂದರ್ಭದಲ್ಲಿ, ಪ್ರಚಾರದ ಸಂದರ್ಭದಲ್ಲಿ ಅವರು ಒಂದು ಮಾತನ್ನು ವ್ಯಕ್ತಪಡಿಸ್ತಾ ಹೇಳಿದಂಥದ್ದು, ಕನ್ನಡಿಗರನ್ನು ಕೆರಳಿಸುವ, ಕನ್ನಡಿಗರನ್ನು ಒಗ್ಗೂಡಿಸುವ, ಕನ್ನಡದ ವಿಚಾರಕ್ಕೆ ಬಂದರೆ ಅವನು ಯಾರೇ ಎಷ್ಟೇ ದೊಡ್ಡನಾದರೂ ಬಿಡಲ್ಲ ಅನ್ನುವ ರೀತಿಯಲ್ಲಿ ಒಂದು ರೀತಿಯಲ್ಲಿ ಪ್ರತಿಭಟಿಸುವಂಥ ಒಂದು ಸಂದರ್ಭಕ್ಕೆ kamal haasan ಬಂದು ನಿಂತಿದ್ದಾರೆ. ಅವರು ಹೇಳಿದ ಮಾತು, ತಮಿಳಿನಿಂದ ಕನ್ನಡ ಹುಟ್ಟಿದ್ದು, ತಮಿಳಿನಿಂದ ಕನ್ನಡ ಹುಟ್ಟಿದ್ದು ಅಂತ ಹೇಳಿ ಯಾವ ಆಧಾರಗಳನ್ನು ಇಟ್ಕೊಂಡು ಮಾತಾಡಿದ್ರೋ ಗೊತ್ತಿಲ್ಲ, ಯಾವ ಶಾಸನಗಳನ್ನು ಓದ್ಕೊಂಡು ಬಂದು ಹೇಳಿದ್ರೋ ಗೊತ್ತಿಲ್ಲ, ಯಾವ ಭಾಷಾ ತಜ್ಞರ ಅವರ ಹತ್ರ ವಿಚಾರವನ್ನು ತಿಳಿದು ಮಾತಾಡಿದ್ರೋ ಗೊತ್ತಿಲ್ಲ. ಇದು ಯಾವೂ ಆಗದೆ, ಯಾವ ಆಧಾರಗಳೂ ಇಲ್ಲದೆ, ಯಾವ ಭಾಷಾ ತಜ್ಞರ ಜೊತೆಯಲ್ಲೂ ಮಾತೂ ಆಡದೆ, ಯಾವ ಶಾಸನಗಳನ್ನು ನೋಡದೆ ಏಕಾಏಕಿ ತಮಿಳಿನಿಂದ ಬಂದಂಥದ್ದು ಕನ್ನಡ, ತಮಿಳಿಂದ ಹುಟ್ಟಿದ್ದು ಕನ್ನಡ ಅನ್ನುವ ಭಾರಿ ದುರಹಂಕಾರದ, ದುರಾಭಿಮಾನದ ಹೇಳಿಕೆಯನ್ನು ಕೊಡ್ತಾರೆ. ಅವ್ರ ಭಾಷೆ ಬಗ್ಗೆ ಅವ್ರು ಎಷ್ಟು ಬೇಕಾದರೂ ಮಾತಾಡ್ಕೊಳ್ಳಿ, ನಮ್ಮ ಅಭ್ಯಂತರ ಇಲ್ಲ. tamil 10,000 ವರ್ಷದ ತಮಿಳಿಗೆ ಇತಿಹಾಸ ಇದೆ ಅಂತ ಹೇಳ್ಕೊಳ್ಳಿ. ಇಡೀ ಪ್ರಪಂಚದ ಮೊದಲನೆಯ ಸ್ಥಾನದಲ್ಲಿ tamil ಭಾಷೆ ಇದೆ ಅಂತ ಹೇಳ್ಕೊಳ್ಳಿ, ಏನಾರ ಹೇಳ್ಕೊಳ್ಳಿ kamal haasan, ನಮ್ಮ ಅಭ್ಯಂತರ ಏನಿಲ್ಲ. ಆದರೆ ಇನ್ನೊಂದು ಭಾಷೆಯ ಬಗ್ಗೆ ಮಾತಾಡುವಾಗ kamal haasanಗೆ ಕನಿಷ್ಠ ಸಾಮಾನ್ಯ ಜ್ಞಾನ ಇರಬೇಕಾಗಿತ್ತು. ನನಗೆ ಆ ಭಾಷೆಯ ಇತಿಹಾಸ ಗೊತ್ತಿಲ್ಲ, ಇಲ್ಲ ಆ ಭಾಷೆಯ ಭಾಷಾ ತಜ್ಞನೂ ಅಲ್ಲ, ಇಲ್ಲ ಆ ರಾಜ್ಯದ ಇತಿಹಾಸ ತಜ್ಞನೂ ಅಲ್ಲ ಅಂತ ಇರುವಾಗ ನಾನು ಮಾತಾಡಬಾರ್ದು ಅನ್ನೋ ಸಾಮಾನ್ಯದ ಅರಿವು ಅವನಿಗೆ ಇರಬೇಕಾಗಿತ್ತು Kamal Haasanಗೆ. ಅದು ಇಲ್ದಲೇ ಅಲ್ಲಿ ತಮಿಳರನ್ನ ಹೋಲೈಸ್ಲಿಕ್ಕೆ ಮಾತಾಡ್ತಾರೆ, ತಮಿಳಿನಿಂದ ಕನ್ನಡ ಹುಟ್ಟಿತು ಅಂತ. ಆ ಸಂದರ್ಭಕ್ಕೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಕರ್ನಾಟಕದ ಮನೆ ಮಾತಾದಂಥ ಅಣ್ಣ ಅಂತ ಕರೆಸ್ಕೊಳ್ಳುವಂಥ ಡಾಕ್ಟರ್ ರಾಜ್ಕುಮಾರ್ ಇಡೀ ಕನ್ನಡಿಗರನ್ನು, ಕರ್ನಾಟಕವನ್ನು ಒಗ್ಗೂಡಿಸುವಂಥ ನಿಟ್ಟಿನಲ್ಲಿ ಭಾರಿ ದೊಡ್ಡ ಗೋಕಾ ಚಳುವಳಿ ಅಂತ ಮಹಾ ಚಳುವಳಿಯ ನೇತಾರರಾಗಿದ್ದಂಥ ಡಾಕ್ಟರ್ ರಾಜ್ಕುಮಾರ್ ಅವರ ಸುಪುತ್ರ ಅಲ್ಲಿರ್ತಾರೆ, ಶಿವರಾಜ್ ಕುಮಾರ್ ಅವರು ಇರ್ತಾರೆ. ಅವರಲ್ಲಿ ಪ್ರತಿಕ್ರಿಯಿಸ್ಬೋದಾಗಿತ್ತು, ಹೇಳಬಹುದಾಯಿತು, kamal haasan ಅವರೇ ನೀವು ಸುಳ್ಳು ಹೇಳ್ತಾ ಇದ್ದೀರಾ, ಪೊಳ್ಳು ಮಾತಾಡ್ತಾ ಇದ್ದೀರಾ, ತಮಿಳಿನಿಂದ ಬಂದಂಥದ್ದು ಕನ್ನಡ ಅಲ್ಲ, ಇಲ್ಲ ಇನ್ಯಾವುದೋ ಭಾಷೆಯಿಂದ ಬಂದಿದ್ದು ಕನ್ನಡ ಅಲ್ಲ, ಕನ್ನಡಕ್ಕೆ ತನ್ನದೇ ಆದಂಥ ಸ್ವಂತಿಕೆ ಇದೆ, ಇತಿಹಾಸ ಇದೆ, ಪದಕೋಶ ಇದೆ, ವ್ಯಾಕರಣ ಇದೆ, ಎಲ್ಲವೂ ಇರುವಂಥದ್ದು, ಲಿಪಿ ಇದೆ, ಅಗಾಧವಾದಂಥ ಸ್ವಂತ ಲಿಪಿ ಇದೆ. ಇಡೀ ವಿಶ್ವದ ಲಿಪಿಗಳ ರಾಣಿ ಅಂತ ಕರೆಸ್ಕೊಂಡಂಥ ಲಿಪಿ ಕನ್ನಡ, ನಿಮ್ಮ ತಮಿಳ ಅಲ್ಲ ಅನ್ನೋದು ಹೇಳಬೇಕಾಗಿತ್ತು ಶಿವರಾಜ್ ಕುಮಾರ್ ಅವರು. ಆ ಸಂದರ್ಭಕ್ಕೆ ಅವರಿಗೆ ಒಂದಷ್ಟು ಮಾಹಿತಿಯ ಕೊರತೆ ಇತ್ತೋ ಇಲ್ಲ ಅವರಿಗೆ ಭಾಷೆಯ ಬಗ್ಗೆ ಅರಿವಿಲ್ಲದೆ ಇತ್ತೋ ಗೊತ್ತಿಲ್ಲ, ಮೌನ ವಹಿಸಿರು. ಅವರು ಹೇಳಿದ ಮಾತಿಗೆ ಚಪ್ಪಾಳೆಯನ್ನು ಹೊಡೆದ್ರು, ಇರಲಿ ಅಂತ ಹೇಳಿ ಅಂದ್ಕೊಳ್ಳೋಣ. ಆದರೆ ಇವತ್ತಿಗೂ ಶಿವರಾಜ್ ಕುಮಾರ್ kamal haasan ಅವ್ರನ್ನ ಸಮರ್ಥನೆ ಮಾಡ್ಕೊಳ್ಳೋದಿದೆಯಲ್ಲ, ಅದನ್ನು ಯಾವ ಕನ್ನಡಿಗೂ ಸಹಿಸೋಲ್ಲ.